ಎಲ್ಲರಿಗೂ ನಮಸ್ಕಾರ. ಪ್ರದೋಷ ಪೂಜಾ ಸಮಯಗಳು, ಮಹತ್ವ, ಆಚರಣೆಗಳು ಮತ್ತು ವ್ರತಕಥೆಯನ್ನು ತಿಳ್ಕೊಳ್ಳೋಣ. Pradoshavratha ಅಥವಾ ಪ್ರದೋಷಂ ಒಂದು ಜನಪ್ರಿಯ ಹಿಂದೂ ವ್ರತವಾಗಿದ್ದು, ಇದನ್ನು ಶಿವ ಮತ್ತು ಪಾರ್ವತಿ ದೇವಿಗೆ ಸಮರ್ಪಿಸಲಾಗಿದೆ. ಪ್ರದೋಷ ವ್ರತವನ್ನು ಕೃಷ್ಣ ಪಕ್ಷ ಮತ್ತು ಶುಕ್ಲ ಪಕ್ಷಗಳೆರಡರ ತ್ರಯೋದಶಿ ತಿಥಿಯಂದು ಆಚರಿಸಲಾಗುತ್ತದೆ. ಆದ್ದರಿಂದ ಇದು ಹಿಂದೂ ಕ್ಯಾಲೆಂಡರ್ನಲ್ಲಿ ಪ್ರತಿ ತಿಂಗಳು 2 ಬಾರಿ ಬರುತ್ತದೆ. ಇಂದು Pradoshavratha. ಮುಂದಿನ ಪ್ರದೋಷ ವ್ರತವು ಸೆಪ್ಟೆಂಬರ್ 29 ಭಾನುವಾರದಂದು ಬರುತ್ತದೆ. ಭಾದ್ರಪದ ಪ್ರದೋಷ ಪೂಜೆ ಸಮಯ ಸೆಪ್ಟೆಂಬರ್ 15 6:26 ಸಂಜೆ 8:48ರವರೆಗೆ ಇರುತ್ತದೆ. ಸೆಪ್ಟೆಂಬರ್ 15 ಭಾನುವಾರದಂದು ಪ್ರದೋಷ ವ್ರತ ತಿಥಿ ಮತ್ತು ಪೂಜಾ ಸಮಯಗಳು. ಸೂರ್ಯೋದಯ ಸೆಪ್ಟೆಂಬರ್ 15 6:17 ಬೆಳಗ್ಗೆ, ಸೂರ್ಯಾಸ್ತ ಸೆಪ್ಟೆಂಬರ್ 15 6:26 ಸಂಜೆ. ತ್ರಯೋದಶಿ ತಿಥಿ ಸಮಯ ಸೆಪ್ಟೆಂಬರ್ 15 6:12 ಸಂಜೆ. ಸೆಪ್ಟೆಂಬರ್ 16 3:10 ಮಧ್ಯಾಹ್ನ. ಪ್ರದೋಷ ಪೂಜೆ ಸಮಯ ಸೆಪ್ಟೆಂಬರ್ 15 6:26 ಸಂಜೆ 8:48ರವರೆಗೆ. ಪ್ರದೋಷ ವ್ರತವನ್ನು ವಯಸ್ಸು ಮತ್ತು ಲಿಂಗವನ್ನು ಲೆಕ್ಕಿಸದೆ ಎಲ್ಲರೂ ಆಚರಿಸಬಹುದು. ದೇಶದ ವಿವಿಧ ಭಾಗಗಳಲ್ಲಿ ಜನರು ಈ ವ್ರತವನ್ನು ಸಂಪೂರ್ಣ ಭಕ್ತಿ ಮತ್ತು ಸಮರ್ಪಣೆಯಿಂದ ಆಚರಿಸುತ್ತಾರೆ. ಈ ವ್ರತವನ್ನು ಶಿವ ಮತ್ತು ದೇವಿ ಪಾರ್ವತಿಯ ಗೌರವಾರ್ಥವಾಗಿ ಆಚರಿಸಲಾಗುತ್ತದೆ. ಭಾರತದ ಕೆಲವು ಭಾಗಗಳಲ್ಲಿ ಶಿಷ್ಯರು ಈ ದಿನದಂದು ಶಿವನ ನಟರಾಜನ ರೂಪವನ್ನು ಪೂಜಿಸುತ್ತಾರೆ. ಸ್ಕಂದ ಪುರಾಣದ ಪ್ರಕಾರ ಪ್ರದೋಷ ವ್ರತದಲ್ಲಿ ಎರಡು ವಿಭಿನ್ನ ವಿಧಾನಗಳಿವೆ. ಮೊದಲ ವಿಧಾನದಲ್ಲಿ ಭಕ್ತರು ಇಡೀ ದಿನ ಮತ್ತು ರಾತ್ರಿ ಕಟ್ಟುನಿಟ್ಟಾದ ಉಪವಾಸವನ್ನು ಆಚರಿಸುತ್ತಾರೆ, ಅಂದರೆ 24 ಗಂಟೆಗಳ ಕಾಲ ಮತ್ತು ರಾತ್ರಿಯಲ್ಲಿ ಜಾಗರಣೆಯನ್ನು ಸಹ ಒಳಗೊಂಡಿರುತ್ತದೆ. ಎರಡನೆಯ ವಿಧಾನದಲ್ಲಿ ಸೂರ್ಯೋದಯದಿಂದ ಸೂರ್ಯಾಸ್ತದವರೆಗೆ ಉಪವಾಸವನ್ನು ಆಚರಿಸಲಾಗುತ್ತದೆ. ಸಂಜೆ ಶಿವನನ್ನು ಪೂಜಿಸಿದ ನಂತರ ಉಪವಾಸವನ್ನು ಮುರಿಯಲಾಗುತ್ತದೆ. ಹಿಂದಿಯಲ್ಲಿ ಪ್ರದೋಷ ಎಂಬ ಪದದ ಅರ್ಥ ಸಂಜೆಗೆ ಸೇರಿದ ಅಥವಾ ಸಂಬಂಧಿಸಿದ ಅಥವಾ ರಾತ್ರಿಯ ಮೊದಲ ಭಾಗ. ಈ ಪವಿತ್ರ ವ್ರತವನ್ನು ಸಂಜೆಯ ಸಂಧ್ಯಾಕಾಲದ ಸಂಧ್ಯಾಕಾಲದಲ್ಲಿ ಆಚರಿಸುವುದರಿಂದ ಇದನ್ನು ಪ್ರದೋಷ ವ್ರತ ಎಂದು ಕರೆಯಲಾಗುತ್ತದೆ. ಹಿಂದೂ ಪುರಾಣಗಳ ಪ್ರಕಾರ ಪ್ರದೋಷದ ಶುಭ ದಿನದಂದು ಪಾರ್ವತಿ ದೇವಿಯ ಜೊತೆಗೆ ಶಿವನು ಅತ್ಯಂತ ಸಂತೋಷ ಮತ್ತು ಉದಾರತೆಯನ್ನು ಅನುಭವಿಸುತ್ತಿರುತ್ತಾರೆ ಎಂದು ನಂಬಲಾಗಿದೆ. ಆದುದರಿಂದ ಶಿವನ ಅನುಯಾಯಿಗಳು ಉಪವಾಸವನ್ನು ಆಚರಿಸುತ್ತಿರುತ್ತಾರೆ. ದೈವಿಕ ಆಶೀರ್ವಾದವನ್ನು ಪಡೆಯಲು ಈ ಆಯ್ಕೆ ಮಾಡಿದ ದಿನದಂದು ತಮ್ಮ ದೇವರನ್ನು ಪೂಜಿಸುತ್ತಾರೆ. ಪ್ರದೋಷ ವ್ರತದ ಆಚರಣೆಗಳು ಮತ್ತು ಪೂಜೆ. ಪ್ರದೋಷದ ದಿನ ಮುಸ್ಸಂಜೆಯ ಅವಧಿ, ಅಂದರೆ ಸೂರ್ಯೋದಯ ಮತ್ತು ಸೂರ್ಯಾಸ್ತದ ಮೊದಲು ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಈ ಸಮಯದಲ್ಲಿ ಎಲ್ಲಾ ಪ್ರಾರ್ಥನೆಗಳು ಮತ್ತು ಪೂಜೆಗಳನ್ನು ಆಚರಿಸಲಾಗುತ್ತದೆ. ಸೂರ್ಯಾಸ್ತದ 1 ಗಂಟೆಯ ಮೊದಲು ಭಕ್ತರು ಸ್ನಾನ ಮಾಡಿ ಪೂಜೆಗೆ ಸಿದ್ಧರಾಗುತ್ತಾರೆ. ಪಾರ್ವತಿ, ಗಣೇಶ, ಸುಬ್ರಹ್ಮಣ್ಯ ಮತ್ತು ನಂದಿಯೊಂದಿಗೆ ಶಿವನನ್ನು ಪೂಜಿಸುವ ಪೂರ್ವಭಾವಿ ಪೂಜೆಯನ್ನು ನಡೆಸಲಾಗುತ್ತದೆ. ಅದರ ನಂತರ ಶಿವನನ್ನು ಪೂಜಿಸುವ ಮತ್ತು ಪವಿತ್ರ ಪಾತ್ರೆ ಅಥವಾ ಕಲಶದಲ್ಲಿ ಆವಾಹನೆ ಮಾಡುವ ಆಚರಣೆ ಇದೆ. ಈ ಕಲಶವನ್ನು ದರ್ಬೆ ಹುಲ್ಲಿನ ಮೇಲೆ ಇರಿಸಲಾಗುತ್ತದೆ ಮತ್ತು ಅದರ ಮೇಲೆ ಕಮಲವನ್ನು ಎಳೆಯಲಾಗುತ್ತದೆ. ಕೆಲವೆಡೆ ಶಿವಲಿಂಗದ ಪೂಜೆಯು ನಡೆಯುತ್ತದೆ. ಶಿವಲಿಂಗಕ್ಕೆ ಹಾಲು, ಮೊಸರು ಮತ್ತು ತುಪ್ಪದಂತಹ ಪವಿತ್ರ ಪದಾರ್ಥಗಳೊಂದಿಗೆ ಸ್ನಾನವನ್ನು ನೀಡಲಾಗುತ್ತದೆ. ಪೂಜೆಯನ್ನು ನಡೆಸಲಾಗುತ್ತದೆ ಮತ್ತು ಭಕ್ತರು ಶಿವಲಿಂಗದ ಮೇಲೆ ಬಿಲ್ವಪತ್ರೆಯನ್ನು ಅರ್ಪಿಸುತ್ತಾರೆ. ಕೆಲವರು ಶಿವನ ಚಿತ್ರ ಅಥವಾ ವರ್ಣಚಿತ್ರವನ್ನು ಪೂಜೆಗೆ ಪ್ರದೋಷ ವ್ರತದ ದಿನದಂದು ಬಿಲ್ವಪತ್ರೆಯನ್ನು ಅರ್ಪಿಸುವುದು ಅತ್ಯಂತ ಶ್ರೇಯಸ್ಕರವೆಂದು ನಂಬಲಾಗುತ್ತದೆ. ಈ ಆಚರಣೆಯ ನಂತರ ಭಕ್ತರು ಪ್ರದೋಷ ವ್ರತ ಕಥೆಯನ್ನು ಕೇಳುತ್ತಾರೆ ಅಥವಾ ಶಿವಪುರಾಣದ ಕಥೆಗಳನ್ನು ಓದುತ್ತಾರೆ. ಮಹಾಮೃತ್ಯುಂಜಯ ಮಂತ್ರವನ್ನು 108 ಬಾರಿ ವಶೀಕರಣ ಮಾಡಲಾಗುತ್ತದೆ. ಪೂಜೆ ಮುಗಿದ ನಂತರ ಕಲಶದಿಂದ ನೀರನ್ನು ಸೇವಿಸಲಾಗುತ್ತದೆ ಮತ್ತು ಭಕ್ತರು ತಮ್ಮ ಹಣೆಯ ಮೇಲೆ ಪವಿತ್ರ ಭಸ್ಮವನ್ನು ಲೇಪಿಸುತ್ತಾರೆ. ಪೂಜೆಯ ನಂತರ ಹೆಚ್ಚಿನ ಭಕ್ತರು ಶಿವನ ದೇವಾಲಯಗಳಿಗೆ ದರ್ಶನಕ್ಕಾಗಿ ಭೇಟಿ ನೀಡುತ್ತಾರೆ. ಪ್ರದೋಷ ದಿನದಂದು ಒಂದೇ ಒಂದು ದೀಪವನ್ನು ಹಚ್ಚಿದರೆ ತುಂಬಾ ಪುಣ್ಯ ಸಿಗುತ್ತದೆ ಎಂಬ ನಂಬಿಕೆ ಇದೆ. ಈ ಸರಳ ಆಚರಣೆಗಳನ್ನು ಅತ್ಯಂತ ಪ್ರಾಮಾಣಿಕತೆ ಮತ್ತು ಪರಿಶುದ್ಧತೆಯಿಂದ ಅನುಸರಿಸುವ ಮೂಲಕ ಭಕ್ತರು ಸುಲಭವಾಗಿ ಶಿವ ಮತ್ತು ಪಾರ್ವತಿ ದೇವಿಯನ್ನು ಮೆಚ್ಚಿಸಬಹುದು, ಅವರ ಆಶೀರ್ವಾದವನ್ನು ಪಡೆಯಬಹುದು. ಪ್ರದೋಷ ವ್ರತದ ಮಹತ್ವ. ಪ್ರದೋಷ ವ್ರತದ ಪ್ರಯೋಜನಗಳನ್ನು ಸ್ಕಂದ ಪುರಾಣದಲ್ಲಿ ಸ್ಪಷ್ಟವಾಗಿ ಉಲ್ಲೇಖಿಸಲಾಗಿದೆ. ಈ ಪೂಜ್ಯ ಉಪವಾಸವನ್ನು ಭಕ್ತಿ ಮತ್ತು ನಂಬಿಕೆಯಿಂದ ಆಚರಿಸುವವರು ಸಂತೃಪ್ತಿ, ಸಂಪತ್ತು ಮತ್ತು ಉತ್ತಮ ಆರೋಗ್ಯವನ್ನು ಹೊಂದುತ್ತಾರೆ. ಪ್ರದೋಷ ವ್ರತವನ್ನು ಆಧ್ಯಾತ್ಮಿಕ ಉನ್ನತಿಗಾಗಿ ಮತ್ತು ಒಬ್ಬರ ಆಸೆಗಳನ್ನು ಪೂರೈಸಲು ಸಹ ಆಚರಿಸಲಾಗುತ್ತದೆ. ಪ್ರದೋಷ ವ್ರತವನ್ನು ಹಿಂದೂ ಧರ್ಮಗ್ರಂಥಗಳು ಬಹಳವಾಗಿ ಶ್ಲಾಘಿಸಲಾಗಿದೆ ಮತ್ತು ಭಗವಾನ್ ಶಿವನ ಅನುಯಾಯಿಗಳಿಂದ ಬಹಳ ಪವಿತ್ರವಾಗಿದೆ. ಈ ಪುಣ್ಯ ದಿನದಂದು ದೇವರ ಒಂದು ನೋಟವು ನಿಮ್ಮ ಎಲ್ಲ ಪಾಪಗಳನ್ನು ಕೊನೆಗೊಳಿಸುತ್ತದೆ ಮತ್ತು ನಿಮಗೆ ಸಮೃದ್ಧವಾದ ಆಶೀರ್ವಾದ ಮತ್ತು ಅದೃಷ್ಟವನ್ನು ನೀಡುತ್ತದೆ ಎಂಬುದು ತಿಳಿದಿರುವ ಸತ್ಯ. ಸೋಮ pradoshavratha ಇದು ಸೋಮವಾರದಂದು ಬರುತ್ತದೆ, ಆದ್ದರಿಂದ ಇದನ್ನು ಸೋಮ ಪ್ರದೋಷ ಎಂದು ಕರೆಯಲಾಗುತ್ತದೆ. ಈ ದಿನದ ವ್ರತವನ್ನು ಆಚರಿಸುವುದರಿಂದ ಭಕ್ತರು ಸಕಾರಾತ್ಮಕ ಚಿಂತಕರಾಗುತ್ತಾರೆ ಮತ್ತು ಅವರ ಎಲ್ಲ ಆಸೆಗಳು ಈಡೇರುತ್ತವೆ. ಭೌಮ pradoshavratha ಮಂಗಳವಾರದಂದು ಪ್ರದೋಷ ಬಂದರೆ ಅದನ್ನು ಭೌಮ ಪ್ರದೋಷ ಎಂದು ಕರೆಯಲಾಗುತ್ತದೆ. ಭಕ್ತರು ತಮ್ಮ ಆರೋಗ್ಯ ಸಮಸ್ಯೆಗಳಿಂದ ಪರಿಹಾರವನ್ನು ಪಡೆಯುತ್ತಾರೆ, ಅವರ ದೈಹಿಕ ಆರೋಗ್ಯವನ್ನು ಸುಧಾರಿಸುತ್ತದೆ. ಭೌಮ ಪ್ರದೋಷ ವ್ರತವು ಸಮೃದ್ಧಿಯನ್ನು ತರುತ್ತದೆ. ಸೌಮ್ಯವಾರ ಪ್ರದೋಷ. ಸೌಮ್ಯವಾರ ಪ್ರದೋಷವು ಬುಧವಾರದಂದು ಬರುತ್ತದೆ. ಈ ಮಂಗಳಕರ ದಿನದಂದು ಭಕ್ತರು ತಮ್ಮ ಇಷ್ಟಾರ್ಥಗಳನ್ನು ಪೂರೈಸಲು ಬಯಸುತ್ತಾರೆ, ಜ್ಞಾನ ಮತ್ತು ಬುದ್ಧಿವಂತಿಕೆಯಿಂದ ಆಶೀರ್ವದಿಸುತ್ತಾರೆ. ಗುರುವಾರ pradoshavratha ಇದು ಗುರುವಾರದಂದು ಬರುತ್ತದೆ ಮತ್ತು ಈ ವ್ರತವನ್ನು ಆಚರಿಸುವ ಮೂಲಕ ಭಕ್ತರು ತಮ್ಮ ಎಲ್ಲ ಆಪತ್ತುಗಳನ್ನು ಕೊನೆಗೊಳಿಸಬಹುದು. ಇದಲ್ಲದೆ ಗುರುವಾರ ಪ್ರದೋಷ ವ್ರತವು ಪಿತೃ ಅಥವಾ ಪೂರ್ವಜರಿಂದ ಆಶೀರ್ವಾದವನ್ನು ಪಡೆಯಬಹುದು. ಭೃಗುವಾರ pradoshavratha ಶುಕ್ರವಾರದಂದು ಪ್ರದೋಷ ವ್ರತವನ್ನು ಆಚರಿಸಿದಾಗ ಅದನ್ನು ಭೃಗುವಾರ pradoshavratha ಎಂದು ಕರೆಯಲಾಗುತ್ತದೆ. ಈ ವ್ರತವು ನಿಮ್ಮ ಜೀವನದಿಂದ ನಕಾರಾತ್ಮಕತೆಯನ್ನು ತೊಡೆದುಹಾಕುವ ಮೂಲಕ ನಿಮಗೆ ಎಲ್ಲ ತೃಪ್ತಿ ಮತ್ತು ಯಶಸ್ಸನ್ನು ತರುತ್ತದೆ. ಶನಿ pradoshavratha. ಶನಿವಾರದಂದು ಬರುವ ಶನಿ ಪ್ರದೋಷವು ಎಲ್ಲ ಪ್ರದೋಷ ವ್ರತಗಳಲ್ಲಿ ಬಹಳ ಮುಖ್ಯವೆಂದು ಪರಿಗಣಿಸಲಾಗಿದೆ. ಈ ದಿನದಂದು ವ್ರತವನ್ನು ಆಚರಿಸುವ ವ್ಯಕ್ತಿಯು ತನ್ನ ಕಳೆದುಹೋದ ಸಂಪತ್ತನ್ನು ಪುನರ್ಜೀವನಗೊಳಿಸಲು ಸಾಧ್ಯವಾಗುತ್ತದೆ. ಭಾನುವಾರ pradoshavratha. ಇದು ಭಾನುವಾರದಂದು ಬರುತ್ತದೆ ಮತ್ತು ಭಾನುವಾರ ಪ್ರದೋಷ ವ್ರತದ ಪ್ರಯೋಜನವೆಂದರೆ ಈ ದಿನದ ಉಪವಾಸವನ್ನು ಆಚರಿಸುವುದರಿಂದ ಭಕ್ತರು ದೀರ್ಘಾಯುಷ್ಯ ಮತ್ತು ಶಾಂತಿಯನ್ನು ಪಡೆಯುತ್ತಾರೆ. ಪ್ರದೋಷ ವ್ರತದ ಬಗ್ಗೆ ತಿಳಿಸುತ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, share ಮಾಡಿ, ಹಾಗೆ ಕಮೆಂಟ್ ಮಾಡಿ.